ಎಲ್ಲರಿಗೂ ನಮಸ್ಕಾರ. ಇವತ್ತು ಇಡೀ ದೇಶನೇ ಕ್ರಿಕೆಟ್ನ ನೋಡ್ತಾ ಇದೆ. ಅದರಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ ಅಂದರೆ ಇವತ್ತು ಸಂಜೆ 7 ಗಂಟೆಗೆ ನಾವೆಲ್ಲ ಕುಟುಂಬದವರು ಮನೇಲಿ ಕೂತ್ಕೊಂಡು ಟಿವಿ ನೋಡ್ತೀವಿ. ಸ್ಟೇಡಿಯಂನಲ್ಲಿ ಕ್ರಿಕೆಟ್ ವೀಕ್ಷಣೆ ಮಾಡ್ಬೇಕಂತೇಳಿ ನಿಮ್ಮೆಲ್ಲರೂ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ.
ಇವತ್ತು ಐಪಿಎಲ್ ಪಂದ್ಯಾವಳಿಯಲ್ಲಿ ಫೈನಲ್ ಪಂದ್ಯ ನಮ್ಮ RCB ಮತ್ತು ಪಂಜಾಬ್ ನಡುವೆ ಇರೋದು ನಿಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ಸಿರಾ ತಾಲೂಕಿನ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಸಂತೋಷದ ಸುದ್ದಿ ಏನಂದರೆ, ನಮ್ಮ ಸಿರಾದ ZBS group ವತಿಯಿಂದ ಇವತ್ತು ಈ ಫೈನಲ್ ಪಂದ್ಯವನ್ನು ವೀಕ್ಷಣೆ ಮಾಡಲಿ ಎಲ್ಲರೂ ಅಂತಂದು 10 by 20 LED ಸ್ಕ್ರೀನಲ್ಲಿ, ಬೃಹತ್ LED ಸ್ಕ್ರೀನಲ್ಲಿ ವೀಕ್ಷಣೆ ಮಾಡಲು ZBS group ವತಿಯವರು ಇವತ್ತು ವಿವೇಕಾನಂದ ಕ್ರೀಡಾಂಗಣದಲ್ಲಿ LED screen ಅಳವಡಿಸ್ತಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ಬಂದು ಈ ಅವಕಾಶನ ಉಪಯೋಗಿಸ್ಕೊಂಡು ನಮ್ಮ ಕರ್ನಾಟಕ RCB ತಂಡಕ್ಕೆ ಸಪೋರ್ಟ್ ಮಾಡೋದ್ರ ಮುಖಾಂತರ ಈ ಸಲ ಕಪ್ ಗೆಲ್ಲೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು RCB ತಂಡಕ್ಕೆ ಅಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಸಲ ಕಪ್ ನಮ್ಮದೇ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಪ್ರಪ್ರಥಮ ಬಾರಿಗೆ ಶಿರಾ ನಗರದಲ್ಲಿ RCB ಪಂದ್ಯಾವಳಿ ವೀಕ್ಷಣೆಗಾಗಿ ZBS group ವತಿಯಿಂದ ವಿವೇಕಾನಂದ ಕ್ರೀಡಾಂಗಣದಲ್ಲಿ 10-20 ಸ್ಕ್ರೀನನ್ನು ಅಳವಡಿಸಿ ಮಕ್ಕಳು ಮನೆಯಿಂದ ಎಲ್ಲ ಮನೆಯ ಮಕ್ಕಳು ಮತ್ತು ಸಂಸಾರ ಸಮೇತರಾಗಿ ಬಂದು ನೋಡಿ ಅಂತೇಳಿ ಒಂದು ಪಂದ್ಯ ವೀಕ್ಷಣೆಗಾಗಿ ರೆಡಿ ಮಾಡಿದ್ದಾರೆ. ನಾವು ಎಲ್ಲರೂ ನಮ್ಮ RCBಗೆ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ಮತ್ತು ಈ ಪಂದ್ಯಾವಳಿ ವೀಕ್ಷಣೆಗಾಗಿ ಮಾಡ್ತಿರುವಂಥ ZBS group ವತಿಯವ್ರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಬೆಂಗಳೂರಿಗೆ ಹೋಗಿ ಯಾರೂ ಪಂದ್ಯ ವೀಕ್ಷಣೆ ಮಾಡೋಕ್ಕಾಗಲ್ಲ. ಅದೇ ಫೀಲಿಂಗಲ್ಲಿ ಅದೇ ರೀತಿ ಬಂದು ಖುಷಿಯಾಗಿ ನೋಡಲಿ ಅಂತೇಳಿ ವಿವೇಕಾನಂದ ಕ್ರೀಡಾಂಗಣದಲ್ಲಿ ಆ ZBS group ವತಿಯಿಂದ ರೆಡಿ ಮಾಡಿಸಿದ್ದಾರೆ. ದಯವಿಟ್ಟು ಶಿರಾ ಟೌನ್ ಮತ್ತು ಶಿರಾ ತಾಲೂಕಿನ ಜನತೆಯರೆಲ್ಲ ಬಂದು ಆ ಪಂದ್ಯಾವಳಿ ವೀಕ್ಷಣೆ ಮಾಡಿದ್ರೆ ಅವ್ರಿಗೆ ಖುಷಿಯಾಗುತ್ತೆ. ನೀವು ಬಂದು RCBಗೆ ಆಶೀರ್ವಾದ ಮಾಡಿ ಇವತ್ತು ಗೆಲ್ಲಬೇಕು ಅಂತ ಒಂದು 10-18 ವರ್ಷದ ಕನಸಿನ ಕೂಸಿನ ಇವತ್ತಿನ ಜಯಗಳಿಸ್ಬೇಕಂತೇಳಿ ನಾನು ನಿಮ್ಮನ್ನೆಲ್ಲ ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಈ ಪಂದ್ಯ ವೀಕ್ಷಣೆ ಮಾಡಿ RCB ಗೆಲ್ಲಲಿ ಅಂತೇಳಿ ನೀವೆಲ್ಲ ಆಶೀರ್ವಾದ ಮಾಡಬೇಕು. ಜೈ ಕರ್ನಾಟಕ ಮಾತೆ, ಜೈ RCB. ಈ ಸತಿ ಕಪ್ ನಮ್ಮದೇ. ಟೈಮಿಂಗು ಸಂಜೆ 7 ಗಂಟೆಯಿಂದ ಪಂದ್ಯ ವೀಕ್ಷಣೆಗೆ ಅನುವು ಮಾಡಿಕೊಳ್ಳಲಾಗ್ತಿದೆ. ಮಾನ್ಯ ಶಾಸಕರು ಬರ್ತಾ ಇದ್ದಾರೆ. ದಯವಿಟ್ಟು ಶಿರಾ ತಾಲೂಕಿನ ಎಲ್ಲ ಜನತೆ ಬಂದು ಈ ಸತಿನಾದರೂ 100% ಗೆದ್ದೇ ಗೆಲ್ತೀವಿ ಒಂದು ವಿಶ್ವಾಸ ಇದೆ. ನಿಮ್ಮೆಲ್ಲ ಆಶೀರ್ವಾದ ಇರಲಿ. ಬಂದು ಈ ಸತಿ ಕಪ್ ಗೆಲ್ಸೋದಕ್ಕೆ ನೀವು ಸಹಕಾರ ಆಗಬೇಕಂತೇಳಿ ನಾನು ಕೇಳ್ಕೊತೀನಿ.